ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ.
ಏನು ಮಾಡತ್ತೀರಿ ಮಮ್ಮಿ?
ಉಪ್ಪಿಟ್ಟು ಮಾಡ್ತಾ ಅಂತ ಮಾಕಿ ಚಾ ಕುಡಿಯಕ್ಕಲ್ಲ ಅಂತ ಇವತ್ತಕಿ. ಉಪ್ಪಿಟ್ಟು ಉಣ್ಬಿಡ್ತಾ ಅಂತ ಉಪ್ಪಿಟ್ಟು ಮಾಡ್ಕೊಂಡು ಅಂದ್ರೆ ಹಬ್ಬದನ ಬೇಕಂತಂದು ಹೇಳಿ ನಾನು ಗುಳಿಗೆ ತೊಗೋಬೇಕಂತಂದು.
ಹಾಂ.
ಅದಕ್ಕೆ ಉಪ್ಪಿಟ್ಟ ಮಾಡ್ಬಿಡ್ತೀನಿ ತಡಿ ಅಂತಂದು ಮಾಡಕಂತ.
ನಾನು ಬಾಂಡೆ ತಗೊಂಬರ್ಬೇಕೇನು ಹಂಗಂದ್ರೀಗ?
ಬಾಂಡೆ ತೊಳ್ಕೊಂಬರ್ತೇನೆ, ತೊಳ್ಕೊಂಬ ಹ್ಞೂ ಅಂತ ಆಕಿ. ತೊಳ್ಕೊಂಬಂದ್ಬಿಡು ನೀನು, ಹೋಗಿ ಬರ ಬರಾಮ.
ಹ್ಞೂ ಹ್ಞೂ.
ಸ್ವಲ್ಪ ರವೆ ನೋಡ್ಕೊಡ್ತೀನಿ. ಇಲ್ಲಿ ಅರ್ಶಿಯ ಉಪ್ಪಿಟ್ಟು ಮಾಡಿದ್ರಿ, ಒಂದು ತಾಟು ಉಪ್ಪಿಟ್ಟು ಹಾಕೊಂಡು ತಿಂದ್ರಿ. ಆಮೇಲೆ ಅವ್ರ ಅಪ್ಪಗೆ ಹಾಕಿಕೊಟ್ಟಾಳ್ರಿ, ಅವ್ರು ಊಟ ಮಾಡಕತ್ತಾರೆ. ಸಾರು ಹಾಕೊಂಡಿರನ ಅದ್ರಾಗ ಉಪ್ಪಿಟ್ಟಿನಾಗ?
ಸಾರು ಸ್ವಲ್ಪ
ಟೇಸ್ಟ್ ಅನ್ನಿಸ್ಬೇಕಲ್ರಿ ಈಗ ಅದು. ಆರಾಮಿಲ್ದಾಗ ಏನು ಚಲೋ ಅನ್ಸಂಗಿಲ್ಲ. ಇಲ್ಲ ಇಡ್ಲಿ ತರಿಸ್ಬೇಕು ಅನ್ಸ ಆಗಿತ್ತನ್ರಿ, ಇಡ್ಲಿ ತಿಂದ್ರನ? ಹಾಂ.
ಸಾಕು, ಉಪ್ಪಿಟ್ಟು ಐತಿ.
ಉಪ್ಪಿಟ್ಟು ಅಂತೀರಾ? ಹ್ಞೂ ರೀ.
ಚಾ ತಗೊಂಬಿಡ್ರಿ.
ಚಾ ಗುಳಿಗೆ ತಗೋರಿ.
ಹಾಂ.
ಗುಳಿಗೆ ತಗೋರಿ ಮೊದಲು. ಗುಳಿಗೆ ತೊಗೊಂಡು ಆಮೇಲೆ ಕಡೆ ಚಾ ಕುಡಿತೇನೆ ರೀ. ಇಲ್ಲಿ ಸ್ವಲ್ಪ ನಾನು ಅರ್ಬಿ ಒಗಿಬೇಕೈತ್ರಿ. ಆರಿಪ ಬಾಂಡೆ ತಿಕ್ಕಕತ್ತ ಅಲ್ಲಿ ಹಾಕಿ ಆಗಲಿ ಅಂತ ಅಂದು ಸ್ವಲ್ಪ ಅರ್ಬಿ ಮಡಚಿ ಇಟ್ರಾತಂತ ಬಂದೆ. ಈಕಿ ಏನು ಮಾಡತ್ತೀವ ನೀನು?
ಹ್ಞೂ.
ಹ್ಞೂ.
ಇಟ್ಕೊಳತ್ತೆ ನಮ್ಗೆ.
ಅದು ಬ್ಯಾಟ್ರಿ ಬಂದ್ ಮಾಡವನ್ನ ಹೋಗ್ಕೊ ನೋಡು. ದೀಪ ಅಲ್ಲ ಅವು ಚಂದ. ಇವ ಅರ್ಶಿಯನ್ ಜ್ಯುವೆಲ್ಲರಿ ನೋಡ್ರಿಪ್ಪ. ಮೊನ್ನೆ ಆರಿಫನು ನೋಡಿದ್ರಿ ಎಲ್ಲಿ?
ಇನ್ನೂ ಅದಾವ.
ಚೆನ್ನಾಗೈತಿ. ಇನ್ನು ಒಂದು ದಿನ ಹಾಕೊಂಡಿಲ್ಲ ನೋಡಿ ಅರ್ಶಿಯನ್ ನೀನು.
ಇದ್ರ ಅಜ್ಮೀರಿಂದ ತಂದಿದ್ದು.
ಹ್ಞೂ. ಹಾಂ, ಅದ ಒಂದು ದಿನನೂ ಹಾಕೊಂಡಿಲ್ಲ ಅದನ್ನ. ಇಷ್ಟ ನೀನು ಇರೋದು?
ಅದಾವ, ಇನ್ನು ಹುಡ್ಕೋಬೇಕು.
ಆಪನು ಭಾಳ ಅದಾವಮ್ಮ. ಏನು ನೀನು ಹಾಕಿ ಕುಡಿ ಅದಾವ ಅದ್ರೊಳಗೆ?
ನನ್ನ ಆಕಿನ ಕುಡಿಯೋದು.
ಹೌದನ? ಮತ್ತೆ ಅಕ್ಕಿನ ಯಾಕೆ ಮಾಡಾಕತ್ತಿ ಹೇಳಿ?
ಬರಾತ ಅಂತ.
ಹೌದನ? ಅದೇನ ಬ್ರಾಸ್ಲೆಟ್ ಅನ್ನೋದು ಕೆಳಗಿದ್ದದ್ದು? ಇಲ್ಲ ಐತಿ, ಕೆಳಗೈತಿ, ಕೆಳಗೆ ಅಲ್ಲಿ ಕೆಳಗೈತಿ ಜಿಮ್ ಮೇಲೆ. ಹಾಂ.
ಇದು ಅಜ್ಮೀರಿಂದ ತಂದಿದ್ದು.
ಹೌದಿಲ್ಲ? ಹಾಂ, ಚಂದ ಐತಿ. ಆಕೆ ಜ್ಯುವೆಲರಿನೇ ಇಲ್ಲಲ್ಲ ರೀಪ? ಆಕಿವು ಇಲ್ಲ ಇಲ್ಲಲ್ಲ ನಿಂದ್ರೊಳಗದ ಅಂತಲ್ಲ ಅಷ್ಟು ಆಕಿವು. ಆಕಿವು ನಾನು ಕುಡಿ, ಆಕಿವು ನಾನು ಕುಡಿ ಅದಾವು ಅಂತಾಳ.
ಇಲ್ಲ.
ಹಾಂ.
ಆಕಿ ಎಲ್ಲ ಹಾಳು ಮಾಡ್ಕೊಂಡು ಹೇಳ್ತಾನೆ, ಹಾಳು ಮಾಡ್ಕೊಂಡು ನಂದು ಮುರ್ದ ನೋಡಿ.
ಎಲ್ಲಿ ಮುರ್ದಾಳ?
ಅದ.
ಅಯ್ಯೋ ಅಯ್ಯೋ, ಕಿವ್ಯಾಗೇನ್ವಾ?
ಹಾಂ.
ಅಯ್ಯೋ, ಎಷ್ಟು ಚಂದ ಇದ್ವಲ್ಲ ಅವು.
ಓಯ್, ನಾನು ಮುರ್ತೀನಿ.
ಎಲ್ಲ ಮುರ್ದ.
ನಗುತ್ತಾಳಕಿ ಮತ್ತೆ ಮುರಿದ.
ಒಂದ ಬಿಂದಿಯಾ. ಈ ಬಿಂದಿಯಾ ಮಮ್ಮಿ, ಆ ದೊಡ್ಡ ಸರದೊಳಗಿಂದ.
ಹೌದು ಹೌದು, ದೊಡ್ಡ ಸರದೊಳಗಿಂದನಂತ. ಚಂದ ಐತಿ ನೋಡಿ, ತೆಗ್ದು ಇಡ್ರಿ ಬರ್ತಾವೆ. ಹಾಕೊಳ್ಳಿದ್ರ ಬಿಡೋದಿಲ್ವ ನೀವು?
ಬಿಂದಿಯಾ ಸಣ್ಣ.
ಸಣ್ಣ ಹುಡುಗರನ್ನ ದೊಡ್ಡ ದೊಡ್ಡ ಹಾಕೊಂತಾರ, ಸಣ್ಣ ಹುಡುಗರ ಗತಿ ಅಂತ. ಇಲ್ಲೊಂದು ಎಡದ ನೋಡಕ್ಕಿವು. ಅವು ಚಂದ ಅದ, ಜಾತ್ರೆ ಒಳಗೆ ತೊಗೊಂಬಂದು ಚಂದ ಅದ, ಮಸ್ತ್ ಅದ. ಒಬ್ಬ ನಸ್ರಿನ ಹಾಕ್ಯಂದ್ಲಲ್ಲ, ನಸ್ರಿನ ಅಂತ ಎಷ್ಟು ಚಂದಾಗಿದ್ವು.
ನಸ್ರಿನಪ್ಪ ನಂದು ಹಾಕೊಂಡು, ನಾನು ಆಕಿಂದ ಹಾಕೊಂಡು.
ಹೌದು, ಅದು ಆರ್ಡ್ರ್ ಮಾಡಿದ್ದು.
ಮಸ್ತ್ ಅದ ಬಿಡುವ ನಿಮ್ಮ ಜ್ಯುವೆಲರಿ. ಅದೆಂಥದ್ದು ಹರ್ಷ? ಹಾಂ, ಮೊನ್ನೆ ನೋಡಿದ್ವಿ ಅದನ್ನು. ಅಕ್ಕಿ ಅಕ್ಕಿ ಕೊಡಾಕತ್ತೇನಮ್ಮ ಈಗ?
ಹ್ಞೂ.
ಅದು ಅಕ್ಕಿ ಅದಾವ ಇನ್ನು.
ಸರಿ ಅದಾವ ಇನ್ನೊಂದು ನೋಡ್ಬೇಕು.
ಹೋಗ ತಿಳಿ ಇಡ್ತಾರ ಅವನ್ನ. ನಾವು ಅಲ್ಲೇ ಇದ್ದು ಸ್ವಲ್ಪ ವ್ಯಾಪಾರ ಮನೆ ಒಳಗೆ ಮನೆ ಬಡಿಮೆ ಕೊಟ್ಟು ಕಸಿದ್ರ ಅವನ್ನ. ಮುರಿದು ಬೇಡ ಅರಿಪ, ಹತ್ತಿಕಿನ ಮುರಿತಾವ ನೋಡವು.
ಇಲ್ಲ.
ಜುಮ್ಕಿ ಹಂಗೆ ಮಾಡಿ ನಾನು ಇದು ಮಾಡ್ಕೊಲ್ಲ ನಾನು. ಎಷ್ಟು ಚಂದ ನೋಡವು ಹಾಕಿವ ನಾವು.
ಇದೆ ಮೇಲೆ.
ಆರಿಪ, ಅವನ್ನೆಲ್ಲ ಎತ್ತಿ ಬಿಟ್ಟ ಸೀರೆ ಎಲ್ಲ ಮಡ್ಚಿಡಮ್ಮ ನೀನು ಕ್ಲೀನಾಗ್ಯಾವ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ನಾನು ಸ್ವಲ್ಪ ಬಸ್ಗೆ ಹೆಚ್ಚಾಕೈತೆ, ಆರ್ಡರ್ ಬಂತಂತ್ರಿ. ಏನು ಮದ
ತಡಿ ತೆಗಿತೀನಿ.
ಇವರಿಬ್ರು ಅಕ್ಕ ತಂಗಿ ಸುಮ್ಮನೆ ಕುಂದ್ರಲ್ರಿ, ಏನ್ರ ನೋಡ್ತಾರೆ, ನಾವು ಇಂಥದ್ದು <laughs> ಮಾಡಂತಾರೆ ಅಂತ ಅಂದ ನಮ್ಮ ಮಾರಿ ಗಪ್ಪನ ಮಾಡಗಿದ್ದ ಕುತ್ಕೊಂಡ್ಬಿಡ್ತಾಳ್ರಿ ಈಕಿ.
ಯಾಕೆ ವಾರಿ ಪಾಲೇನಾತೆ?
ಬರಾಕೈತಿಲ್ವ ತೆಗ್ಯಾಕ?
ಇಷ್ಟು ಪ್ಯಾಕಿಂಗ್ ಮಾಡೋದು.
ಬೆಂಡ್ ವಾವ್.
ಅಯ್ಯ, ಸಣ್ಣದೈತೆ ಇದು.
ಅಷ್ಟ ಬಂದೈತೆ ಅದು.
ಹ್ಞೂ.
ಅಯ್ಯ ಹರಿಪ, ಎಷ್ಟಪ್ಪ ಐತೆ ಅದು? ಅಷ್ಟ್ರೊಳಗೆ ಏನು ಮಾಡೋದದು?
ಏ, ಇನ್ನೊಂದು ಒಂದು.
ಏನು ಬಂದೈತೆ ಅದ್ರಾಗ? ಅದು ನೀನು ವಾಪಸ್ ಮಾಡ್ತೀಯನ್ಮ ಈಗ ಹರಿಪ?
ಹಾಂ.
ಅಂಡಿ ಸಣ್ಣ ಐತಲ್ಲ, ಕೊಡಮ್ಮ ಹಬ್ಬಾಗ. ತಗೋರಿ, ತಿನ್ರಿ ಅವನ್ನ. ಈಗ ಉಪ್ಪಿಟ್ಟು ತಿಂದು ಗುಳಿಗೆ ತೊಗೊಂಡಾರಿ, ತಗೋರಿ ತಿನ್ರಿ ಅವ್ನ ಮೊದಲು ರೀ.
ಅನೀಸ್.
ನೀವು ಒಂದು ಪೀಸ್ ತಿಂದು ಹಿಂಗೆ ತಿಂದು ಇದು ಮಾಡ್ಲಕ್ಕೆ ಹೋಗ್ಬೇಡ್ರಿ, ಗಬ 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 ತಿನ್ರಿ.
ಇಲ್ಲಿ ಮಮ್ಮಿ ಜೋಳ ಹಸ್ ಮಾಡತ್ತಾರ್ರಿ. ಆದಿಲ್ ಮಮ್ಮಿ.
ಹೌದಮ್ಮ, ಜೋಳ ಹಸ್ ಮಾಡಿದೆ, ಅಕ್ಕಿ ಹಾಕಾಕತ್ತೀನಿ.
ಹಸ್ ಮಾಡಿ ಹಾಕಿದಕ್ಕೆ ಮಮ್ಮಿ ಹಾಕಬೇಕೇನು ಅದಕ್ಕೆ?
ಹಿಟ್ಟು ಇಡಾಕ ಅಂತಂದು, ಜೋಳ ಹಿಟ್ಟು ಇಡಾಕೈತೆ ಅಂತಂದು.
ಹಾಂ, ಅಂದ್ರೆ ಅಕ್ಕಿ ಹಾಕಂಗಿಲ್ಲ ಏನು ಅದ್ರೊಳಗೆ?
ಹಾಂ, ಮೊದಲೆಲ್ಲ ಎಲ್ಲ ಹಾಕಿದ್ರು ಬಿಡಮ್ಮ, ಇಟ್ಟಿರ್ತಾಗ ಹಾಕಕತ್ತಾರ ನೋಡು ಅಕ್ಕಿನ. ಮೊದಲು ಉಣಾಕ ಅಕ್ಕಿ ಇರ್ತದಲ್ಲ,
ಅದಂತೀನಿ.
ಮೊದ್ಲು ಬರೀ ಜೋಳ ಅಷ್ಟೇ ಹಾಕಿಸ್ಬಿಡ್ತಿದ್ರ. ಇವಾಗ ಅಕ್ಕಿ ಹಂಗೆ ಜಾಸ್ತಿ ಆದವಂಗ ಅಕ್ಕಿ ಹಾಕಾಕತ್ತಾರ, ಅಂದ್ರೆ ಜಿಗಟಾಕವ ಅಂತ ಹೇಳಂದ್ವ.
ಹ್ಞೂ, ರೊಟ್ಟಿ ಚಲೋ ಅಕ್ಕ ನಮ್ಮ.
ಹ್ಞೂ ಹ್ಞೂ, ಜಿಗಟಾಕವ ಅಂತ ಅಂದ. ಅವು ಇವು ರೇಷನ್ ಕೊಟ್ಟಿದ್ದವು.
ಈಗಿದ್ದು ಇದಕ್ಕೇನು ಮಮ್ಮಿ ಹಿಟ್ಟು ಹಾಕ್ಸಾಕ ಕೊಡ್ಬೇಕೇನು ಇದು?
ಹಾಂ ಹ್ಞೂ, ಹಿಟ್ಟು ಹಾಕ್ಸಕ್ಕೆ ಕೊಡ್ಬೇಕಮ್ಮ ಅವನ್ನ. ಸಾಕಲ್ಲ ಅಕ್ಕಿ ಏನಂತ ಸಾಕು.
ಸಾಕು ಬಿಡವ್ವ.
ಅಕ್ಕಿ ರೊಟ್ಟಿ ಹಾಕೋ ಮತ್ತು ಜೋಳದ ರೊಟ್ಟಿ ಹಾಕೋ.
ಅದಂತ ನಾನು
ಅಕ್ಕಿ ರೊಟ್ಟಿ ಜೋಳದ ರೊಟ್ಟಿ
ಎರಡು ಕೂಡಿಸಾಕಾವು.
ಹಾಕ್ತಾರೆ ಒಂದು.
ಇರ್ಲಿ.
ಹಾ ಮಮ್ಮಿ, ನಾ ಸಣ್ಣಕ್ಕಿದ್ದಾಗ ಜೋಳ ಹಾಕೊಂಡ್ಬಿಟ್ಟಿದ್ದೆಲ್ಲ ಕಿವ್ಯಾಗ.
ಹಾಂ, ಹಾಕೊಂಡಿದ್ದೆಲ್ಲ ಇವ KMC ಹೋಗಿ ತಗಸ್ಕೊಂಬಂದಿದ್ವಿ. ನಿನಗೊಮ್ಮೆ ಕರ್ಕೊಂಡು ಹೋಗಿವಿ, ಆಸಿಫ್ಗೊಮ್ಮೆ ಕರ್ಕೊಂಡು ಹೋಗಿವಿ. ಆಸಿಫ್ಗನ ಆಸಿಫ್ ನೀನು ಹಾಕೊಂಡಿದ್ ನಾವು ಇವ, ಅವನಿಗೊಮ್ಮೆ ಕರ್ಕೊಂಡು ಹೋಗಿವಿ.
ಆಸಿಪ್ಪೇನು ಹಾಕೊಂಡಿದ್ದ?
ಆಸಿಫ್
ಅವನು ಜೋಳನ ಹಾಕಿರ್ಬೇಕು.
ಏನ ಒಟ್ಟು ಹಾಕೊಂಡಿದ್ದ ಅವನು. ಅವಂಗೂ ನಿನಗೆ ಅರ್ಶಿಯ ಇಲ್ಲ.
ಅರ್ಶ್ಯಾಗ ನಾವ ಹಾಕ್ಬೇಕೀಗ ಕುಂದ್ರಸ್ಕೊಂಡ.
ಹಾಕ
ನಿನ್ ಕಿವ್ಯಾಗ ಎರಡು ಜೋಳ ಬಿಡ್ತಾನ ಬಾ ಅಂತ ಹೇಳಿ.
ಹೊಳ್ಳಿ ನಿನಗೆ ಹಾಕಾಯ್ತು, ನನಗೆ ಹಾಕಕ್ ಬಂದೀಯಾ ನೀನು?
ಅಂತ
ಅಪ್ಪ ತಡಿ ನಿನಗೆ ಮಾಡ್ತೀನಿ ಅಂತಂದು.
ಅದಂತೇನೆ. ಏನು ಮಾಡತ್ತಿ ಮಮ್ಮಿ? ಎಲ್ಲ ಹರಡ್ಕೊಂಡ್ ಕುಂತ
ಎಲ್ಲ ಇವನ್ನ ಜೋಡ್ಸಾಕತ್ತೀನಿ ನೋಡಮ್ಮ. ಇವನ್ನ ಬೇಕಲ್ವಾ ಹೆಣ್ಮಕ್ಳಿಗೆ ಕೊಡಾಕ, ಜೋಡಿಸ್ಬೇಕಲ್ಲ.
ಕೆಳಗೆ ಒಯ್ಯಾಕ.
ನನ್ನ ಫ್ರೆಂಡ್ಸ್ ಎಲ್ಲಾರು ಹೇಳಾಕತ್ತಾರ, ಜೋಡಿಸಿ ಜೋಡಿಸಿ ಇಡ್ರಿ, ತೊಗೊಂಬಂದು ತೊಗೊಂಬಂದು ದುಡ್ಡೆಲ್ಲ ವೇಸ್ಟ್ ಮಾಡಬೇಡ್ರಿ ಅಂತಂದು. Thank you ರೀಪ, ಎಲ್ಲ ಖುಷಿ ಆದ್ರೆ ನನಗೆ ಅವತ್ತು ನಿಮ್ಮ ಕಮೆಂಟ್ ನೋಡಿ. ಯಾಕಂದ್ರೆ ನಾನೊಂದು ಏನಾರ ತೊಗೊಂಬಂದಿನಿ ಅಂತ ಹೇಳಿದ್ರ ದುಡ್ಡೆಲ್ಲ ವೇಸ್ಟ್ ಮಾಡಬೇಡ್ರಿ, ಎರಡು ಹೆಣ್ಮಕ್ಳು ಅದಾವು, ಕೂಡಿಸಿ ಕೂಡಿಸಿ ಇಡ್ರಿ ಅಂತ ಹೇಳ್ತೀರಿ. ನೋಡ್ರಿಪ್ಪ, ಇಷ್ಟೆಲ್ಲ ತೊಗೊಂಬಂದೀವಿ ನೋಡ್ರಿ ನಾವೀಗ. ಡಬ್ರಿ ರೀ, ಆಮೆ ಕಡೆ ಇವೆಲ್ಲ ತೊಗೊಂಬಂದೀವ್ರಿ. ಇವನ್ನೆಲ್ಲ ಕಟ್ಟಿಬಿಟ್ಬಿಡನ್ರಿ ಆರಿಪಾಗ್ರಿ, ಆರಿಪಾಗ ಬರ್ತಾವ್ರಿ.
ಅರ್ಶ್ಯಾಗ ಇಡುವ ನಂಗೆ ಬೇಡ.
ಅಯ್ಯ, ಇಬ್ಬರಿಗೆ ಇಡೋದಲ್ವಾ, ಫಸ್ಟ್ ನಿನಗೆ ಇಟ್ಟೆ ಅಂದ್ರೆ ಆಮೆ ಕಡೆ ಆಕಿ ಇಡೋದಲ್ಲ, ಹೌದಿಲ್ಲ? ಮತ್ತ ಮತ್ತೇನೈತಿ ಇದು? ಇದು ನೋಡಿ, ಚಪಾತಿ ಮಾಡೋದು ನಮ್ಮಲ್ಲಿ ಜರ್ಮನಿ ಇದು.
ಚಂದ ಐತಿ ನೋಡು ಮಮ್ಮಿ,
ಜರ್ಮನಿ ಇದು ಚಪಾತಿ ಮಾಡೋದು ಚೆನ್ನಾಯ್ತಲ್ಲ ಇದು.
ಚಂದ ಐತಿ.
ಎಷ್ಟು ಚೆನ್ನಾಗೈತೆ ನೋಡಿ ಇದು, ಮಸ್ತ್ ಐತಿ.
ಇದು ಮಸಾಲೆ ಡಬ್ಬಿ,
ಹಾಂ, ಇದು ಮಸಾಲೆ ಡಬ್ಬಿ.
ಇದು ಹಾಲಿನ ಡಬ್ಬಿ.
ಹಾಲು ಅವು ಎಲ್ಲ ಇದು ಮಾಡಾಕ ಡಬ್ಬಿಗಳು ತೊಗೊಂಬಿಡೋಣ ಅವ್ನು ಯೂಸ್ ಮಾಡಾಕ.
ಬೇಡ, ಜಗ್ಗಿದಾವ ದಾದಿ ತಗೊಂಡು ಇಟ್ಕೊಂಡಿದ್ದು.
ಹಾಂ, ಬೇಡ ಈಗ, ಬೇಡ.
ಹ್ಞೂ ಅದು ಅಕ್ಕಿ. ಅದೇನು ಮಮ್ಮಿ ಅದು?
ಅದು ಹಸ್ತಾವ,
ಅದಲ್ಲ, ಅದ್ರ ಬಾಜುದು.
ಇದು ಸೇಂಟ್ ಹೊಡ್ಕೊಳ್ಳೋದು.
ಸೇಂಟ್ ಹೊಡ್ಕೊಳ್ಳೋದಾ?
ಅದು ಥರ ಹಾಕಿ ಅದ್ರೊಳಗೆ ಹೊಡ್ಕೊಳ್ಳೋದು ಹಿಂಗೆ. ಹಿಂಗೆ ಹೋದರ್ಗಿ ಬಂದರ್ಗಿ ಹಿಂಗೆ ಮಾಡೋದು. ಆರಿಪನ್ ಮದುವೆ ಒಳಗೆ ಮಾಡೋದು ನೋಡ್ರಿ ಇದು ಹಿಂಗೆ.
ನೀನೇ ಮಾಡ್ಕೊಂಡು ನಿಂತು ಬಿಡೋದು.
ನಿಂತ್ಕೊಂಡ್ರೆ ಅದು ಬಿಡು, ಏನು ತಪ್ಪೈತಿ, ಘಮ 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 ಅಂತಾರೆ ಎಲ್ಲಾರು. ನೋಡಿ ಎಷ್ಟು ಆಯ್ತಲ್ಲ ಇದು.
ಮಸ್ತ್ ಐತಿ.
ಹಿಂಗೆ ತೆಗೆದು ಹಾಕೋದು ಮಾತ್ರ ಹಿಂಗೆ
ಓಹೋ, ಮೊದ್ಲಿನ ಕಾಲದೊಳಗೆಲ್ಲ ಹೆಂಗಿತ್ತು ನೋಡು ಮಮ್ಮಿ.
ಇದ್ರೊಳಗೆ ಹಾಕಿ ಹಿಂಗೆ. ಆಮೇಲೆ ಕಡೆ ಸುರ್ಮದಿತ್ತಲ್ಲ, ಸುರ್ಮ ಹಾಕಿ ಇದು ನೋಡಿ ತಂಬೆಲ್ಲ ಅರ್ಶಿ ಅದನ್ನ.
ಅಲ್ಲಿಟ್ಟಾಳಿ ಕ್ಯಾರ್ಸಿಯ.
ಇದು ನೋಡ್ರಿ ಸುರ್ಮ ಅದ್ ನೋಡ್ರಿ ಇದು. ಇದ್ರೊಳಗೆ ಸುರ್ಮ ಹಾಕಿ ಇದ್ರ ಕಡ್ಡಿ ಐತಿ, ಹಾಕಿರ್ಲಿ ಇದ್ರಾಗ ಹಿಂಗೆ ತಗೊಂಡು ಹಿಂಗೆ ತಗೊಂಡು ಹಚ್ಕೊಳ್ಳೋದು ಇದು ಸುರ್ಮ.
ಇಲ್ವಾ, ನಾ ಹಚ್ಕೊಂಡಿ ಸ್ವಲ್ಪ.
ಚೆನ್ನಾಯ್ತಲ್ಲ ಇದು.
ಚಂದ ಐತಿ. ಈಗೆಲ್ಲ ಪ್ಲಾಸ್ಟಿಕ್ ಬಾಟಲ್ ಬಂದವು.
ಇವೆಲ್ಲ ಅವಾಗ ಸ್ಟೀಲಿನ ಅದಾವ.
ಮಸ್ತ್ ಐತಿ.
ಇವು ನನಗೆ ಕೊಟ್ಟಿದ್ದು ರೀ ಇದು. ಆಮೇಲೆ ಕಡೆ ಇವೆಲ್ಲ. ಆಮೇಲೆ ಇದು ರೀ ಶಮೆ ಎಲ್ಲ ಏನು ಮಾಡ್ಬೇಕು ಅಮ್ಮನೋ ಶಮೆ ಒಂದು ಮೂರು ಜೊತೆ ಅದಾವೇನ್ರಿ. ಹಂಗಾಗಿ ನಮ್ಮ ಹಂಗೆ ಇಟ್ಬಿಟ್ಟಿವಿ ನಾನು ಶಮೆ ಗಿಮೆ ಎಲ್ಲ.
ಮಸಾಲೆ ಡಬ್ಬಿನ ಇಷ್ಟ ಆತಂಗೆ.
ಮಸಾಲೆ ಡಬ್ಬಿ, ಹ್ಞೂ, ಸ್ಟೀಲಿನ ಮಸಾಲೆ ಡಬ್ಬಿ ಎಲ್ಲ ಕೊಟ್ಟಾರಮ್ಮ. ಏನೈತಿ ಅವಾಗೆಲ್ಲ ಅವ್ರಿಗೆ ಅನುಕೂಲ ಆದಂಗೆ ಮದುವೆ ಮಾಡಿ ಕೊಟ್ರ. ಎಷ್ಟೆಷ್ಟು ಆಕೈತೆ ಅಷ್ಟು ಕೊಟ್ಟು. ಈಗೆಲ್ಲ ಐತವ ಇವ, ಈಗೆಲ್ಲ ಎಷ್ಟು ಕೊಟ್ರು ಕಡಿಮೆನೇ ಈಗ.
ತಗೊಂತೀನಿ.
ಈಗ ಎರಡು ರೂಮ್ ಬರೀ ಸಾಮಾನು ತುಂಬಿರ್ತಾವ. ಏನು ಮಾಡ್ದು, ಈಗಿನ ಮದುವೆ ನೆನ್ಸ್ಕೊಂಬಿಟ್ರೆ ಹೊಟ್ಟೆ ರೂಮ್ ಅಂತಾವ ಈಗಿನ, ಹೌದಿಲ್ಲ? ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ಯಾರ, ಸ್ವಲ್ಪ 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 ಕುಡ್ಸಿಡ್ರಿ ಅಂತ ಅಂದ. ನಾನು ಕುಡ್ಸಿಡಾಕತ್ತೀನಿ ನೋಡರಿಪ್ಪ ಎಲ್ಲಾನು.
ಚಲೋ ಕೆಲಸ ಮಾಡತ್ತಿ ತಗೋ.
ಇದು ನೋಡಿ ಚಾ ಮಾಡೋದು ಏಟೈತಿ.
ಚಂದ ಐತಿ ಅದು.
ಹಾಂ, ಎಷ್ಟು ಆಯ್ತಲ್ಲ ಇದು? ಚಾ ಐತಿ, ಮಸ್ತ್ ಐತಿ ಇದು. ಬಾಳ್ಗೆ ತೊಗೊಂಬಿಟ್ರಿ ಬಾಳ್ಗೆ ಅರ.
ಬಾಳ್ಗಿ.
ಹಾಂ, ಇದೇ ಥರ ಬರೋದು.
ಬಾಳ್ಗಿನೂ ಜಗ್ಗಿ ಇದಾವಲ್ಲ ಇವ.
ಎಲ್ಲ ನೋಡಿ ಇಟ್ಟಿಟ್ಟಲ್ಲಿ ಹೆಂಗೆ ಆಗ್ಬಿಟ್ಟೈತಿ ಬಾಳ್ಗೆ ನೋಡಿ. ನಮ್ಮ ಅಪ್ಪನ ಹೆಸರು ಐತಿ ನಬಿ ಸಾಬ್ ನದಾಪ್ ಅಂತಂದು. ನಬಿ ಸಾಬ್ ನದಾಪ್ ತಕೊಂಬಿಡ್ರಿ ಇದು.
ಹೇಳ ಮಮ್ಮಿ, ಮತ್ತೆ ಏನಾದರೂ.
ಏನು ಹೇಳುವ, ಇವನ್ನೆಲ್ಲ ನೋಡಕತ್ನಿ ಅಂದ್ರೆ ಇವಕ್ಕರು ಒಂದೊಂದು ಕತ್ ನಿಂದ್ರ ಒಂದೊಂದು ಕತಿ ಅದಾವಲ್ಲ ಅಂತ ನೋಡಕತ್ತೀನಿ ನಾನು. ಇವೆಲ್ಲ ನಾನಾ ಕೊಡ್ಸಿದ್ವಲ್ಲ ಅಲ್ಲ, ಮತ್ತು ಅಷ್ಟು ನೀವು ಸಾಮಾನ್ಯ.
ಏನೈತಿ? ಹ್ಞೂ
ಯಾಕಂದ್ರೆ ನಾನಾಗ ನನ್ನ ಮದುವೆ ಒಳಗೆ ಭಾಳ ಆರಾಮಿದ್ದಿಲ್ಲಮ್ಮ ಅವ್ರಿಗೆ.
ಹ್ಞೂ
ಅವಾಗ ಇದು ಏನ ಅಂತಾರ ಅದಕ್ಕೆ, ಕೈ ಕಾಲ ಶಕ್ತಿ ಕಳ್ಕೊಂತಾರ ಒಂದ್ ಕಡೆ ಅಲ್ದ, ಪಾಲ್ಸಿ ಅಂತಾರ ನಮ್ಮ ಕಡೆಗೆ.
ಹ್ಞೂ
ಅದು ಆಗ್ಬಿಟ್ಟತಮ್ಮ ನಾನಾಗ ಅವಾಗ ಫುಲ್ ಆರಾಮನೇ ಇಲ್ಲ. ಹಂಗಾಗಿ ನಮ್ಮ ದೊಡ್ಡವ್ರು ಏನ್ ಮಾಡಿದ್ರು, ಇಲ್ಲಿ ಬೆಂಗೇರಿ ಒಳಗ ಮದ್ವೆ ಮಾಡ್ಕೊಟ್ರು ನನಗೆ. ಇವು ಡಬ್ರಿ ನೋಡಿ, ಇವು ದಾವಣಗೆರೆ ನಾನಿ ಅದಾರಲ್ಲ ನಮ್ಮ ಸಣ್ಣವ್ರಿ, ನಮ್ಮ ಅವ್ವಾರ ತಂಗಿ, ಅವ್ರು ಕೊಡ್ಸಿದ್ರು ಇವು.
ಹ್ಞೂ.
ಆಮೇಲೆ ಕಡೆ ಹಿತ್ತಾಳಿ ಕೊಡ ನಮ್ಮ ಅತ್ತಿ ಕೊಡ್ಸಿದ್ರು, ನಮ್ಮ ಸಾದ್ರತ್ತದಲ್ರಿ ಊರಾಗ್ರಿ, ಆಕೆ ಕೊಡ್ಸಿದ್ರಿ. ಮತ್ತು ಹಂಡೇರಿ ನಮ್ಮ ಅಜ್ಜ ಕೊಡ್ಸಿದ್ರಿ, ನಮ್ಮ ನಾನ, ನಮ್ಮ ಅವ್ವನ ಅಪ್ಪ ಕೊಡ್ಸಿದ್ರಿ. ಆಮೇಲೆ ಕಡೆ ಒಂದು ಸ್ಟೀಲಿನ ಕೊಡ, ಆಮೇಲೆ ಕಡೆ ಇನ್ನೂ ಏನೋ ಒಂದಿಷ್ಟು ಸ್ವಲ್ಪ ಸಾಮಾನು ಅವೆಲ್ಲ ನಮ್ಮ ಇನ್ನೊಬ್ಬ ಸಣ್ಣ ಕೊಡ್ಸಿದ್ರಿ. ನಮ್ಮ ಕೊಡೋರ್ ರೇಷ್ಮಾ ಅದಾಳ್ರಿ, ಅವ್ರ ಅವ್ವಾರು ಕೊಡ್ಸಿದ್ರಿ. ಹಂಗ ಒಟ್ಟು ಎಲ್ಲಾರು ಒಂದೊಂದೊಂದು ಏನೇನೇನೋ ತೊಗೊಂಬಂದು ಮದ್ವೆ ಮಾಡ್ಬಿಟ್ರಿ, <laughs> ಮುಗಿದು ಹೋತ್ರಿ. ಆಗಿನ ಕಾಲದೊಳಗಿನ ಮದ್ವೆ ರೀ ಇವು.
<laughs>
ಹಂಗಾಗಿ ಇವೆಲ್ಲ ಇವತ್ತು ತೆಗ್ದಾಗ ನೆನಪಾತ್ರಿ. ಯಾಕಂದ್ರೆ ಇವ್ನ ಕಟ್ಟಿಟ್ಟಿದ್ವಿ ಇಲ್ಲಿ ಒಂದು, ಇವಕ್ಕೆಲ್ಲ ಸಾಮಾನಾಗ ಭಾಳ ಇದು ಮಾಡಾಕತ್ಬಿಟ್ಟಿದ್ರಿ. ಹಂಗಾಗಿ ಅವನ್ನೇನ್ ಮಾಡಿ ತೆಗದ್ರಿ ಇವ್ನ ಎಷ್ಟು ಸಾಮಾನ್ ರೀ ತೆಗೆದು ಅವ್ನ ಸ್ವಚ್ಛ ಮಾಡಿ ಇಟ್ರ ಆತ ಅಂತ ಹೇಳಂದು ಇದು ಮಾಡ್ರಿ, ಸ್ವಚ್ಛ ಮಾಡಿ ಇಟ್ಟಿದ್ರ ಆತ ಅಂತ ಹೇಳಂದ್ರಿ.
ಚಲೋ ಆತ್ ಬಿಡಿ.
ಹ್ಮ್
ಮಮ್ಮಿ, ಅವೆರಡು ತೆಗೆದು ಬಿಡಿ, ಇಡ್ಲಿ ಸಾಂಬಾರು ಹಾಕೊಂಡ್ ತಿನ್ನಕ್ಕೆ ಬರ್ತೈತಿ.
ಹ್ಮ್ ಇಡ್ಲಿ ಸಾಂಬಾರ್ ಹಾಕವಲ್ಲಮ್ಮ ಇವು, ಅಡಿಕೆಯಲ್ಲಿ ಇಡವು.
ಹ್ಞೂ ಹೇ.
ಅವಾಗಿನ ಅಡಿಕೆಲಿ ತಾಟಿವು, ನೀ ಇಡ್ಲಿ ಸಾಂಬಾರ್ ಹಾಕದ್ ನಿಂತಿಯಲ್ಲ.
ಈಗ ಅಡಿಗೆ ದೋಸೆ ಇಡ್ಲಿ ಇಡೋವು, ಚಟ್ನಿ ಸಾಂಬಾರು.
ಚಟ್ನಿ ಸಾಂಬಾರ್ ಇಡವಲ್ಲಮ್ಮ ಅಮ್ಮ, ಅಡಿಕೆ ಎಲಿ ಬಡೆ ಸೊಪ್ಪು ಹಿಂಗ ತಗೋ ತಗೋ.
ಹೌದಾ?
ಬರ್ತಾ ಹೋದಿಲ್ಲ.
ತಕೊಂಬಿಡು, ಚಲೋ ಆಕೈತಿ.
ತಗೋ.
ಅಡಿಕೆಲಿ ಹಾಕೋದಂತ ನೋಡ್ರಿಪ್ಪ ಆಯ್ತು.
ಹ್ಮ್.
ನಾವು ಹಾಕಿಡೋನ್ ತಗೋ.
ಈಗ ಅಮ್ಮಗೆ ಒಂದಿಷ್ಟು ಚಾ ಒಯ್ತೀನಿ ರೀ. ಅಂದ್ರೆ ಅಮ್ಮಗೆ ಹೋಗಿ ಕುಂದಿರ್ಸಿ ಬಂದೀವಿ ರೀ, ಅಂಗಡಿಗೆ ಹೋಗಿರಿ. ಚಾ ಕುಡ್ದಿಲ್ಲ ರೀ ಅಮ್ಮ, ಹಂಗೆ ಹೋಗ್ಬಿಟ್ರು, ಟೈಮ್ ಆಗೈತೆ ಅಂತ ಹೇಳಂದು. ಅದಕ್ಕೆ ಈಗ ಚಾ ಹಾಕಿದ್ದೀನಿ ರೀ. ಸ್ವಲ್ಪ ಚಾ ತೊಗೊಂಡು ಮತ್ತೆ ಮಳೆ ಮಾಡಾಗೈತೆ ರೀ. ಮಳೆ ಮಾಡಾಗೈತೆ ಅಂದ್ರೆ ಅವು ಇವು ಬೇಕ್ರಿಪ್ಪ, ಥರ್ಮಾಕೋಲಿಂದ ಬದಾವಲ್ರಿ ಅವು. ಒಣ ಮೀನು ಇಡಾಕ ಆದ್ಮೇಲೆ ಅಂದ್ರೆ ತೊಳೆಯಂಗಿಲ್ಲ ರೀ, ಕೆಳಗೆಲ್ಲ ನೀರು ಬಂದ್ಬಿಟ್ರೆ ಆ ಬುಟ್ಟಿ ತೊಗೊಂಡ್ಬಿಡ್ತ್ರಿ. ಹಂಗಾಗಿ ಅದನ್ನೊಂದು ತೊಗೊಂಬರ್ವ ಅಂತ ಹೇಳಿ ಹ್ಞೂ ನಮ್ಮ ಚಾ ಮಾಡ್ಕೊಂಡು ತೊಗೊಂಬರ್ತೀನಿ ತೊಗೋರಿ ಅಂತ ಹೇಳಿ ಚಾ ಹಾಕಿದ್ದೀನಿ ರೀ. ತೊಗೊಂಡೋಗಂತ ಆರಿಫ ಬಾಂಡೆ ತಿಕ್ಕಾಕತ್ತಾಳ್ರಿ. ಅರ್ಶಿ ಅಡುಗೆ ಮಾಡ್ತಾನ್ರಿ. ನಾನು ಅಡುಗೆ ಮಾಡ್ತೀನಪ್ಪ, ನೀನು ಬಾಂಡೆ ತಿಕ್ಕ ಅಂದಕ್ಕಿಗೆ ಹ್ಞೂ ಅಂದಕ್ಕೆ ತೊಗೊಂಡೋಗ್ಯಾಳ್ರಿ. ಇಬ್ಬರು ಓದಕ್ಕೆ ಹೋಗಿ ಬಂದ್ರು ಅವರು. ಈಗ ನಮ್ಮ ಮನೇಲಿ ಒಂದು ಸ್ವಲ್ಪ ಚಾ ಕೊಟ್ಟು, ನಮ್ಮ ಬೈಜಾನ ಬಂದಾರ ಒಂದು ಸ್ವಲ್ಪ ಚಾ ಕೊಟ್ಟು ಚಾ ತೊಗೊಂಡು ಹೋಗ್ತೀನಿ ರೀ. ಅರ್ಶಿ ಎಲ್ಲೇ ಹೋದ್ರಿ, ಇಲ್ಲಿ ಬಂದಾಳ್ರಿ ಈಕಿ. ತೊಳ್ಯಕ್ಕೆ ಹೋದ್ಲ ಏನು ಮಾಡಕ್ಕೆ ಹೋದ್ಲ ಬಾಂಡ್ಯನ ಒಟ್ಟು ಗೊತ್ತಿಲ್ಲ ರೀ. ಈಗ ನೋಡ್ರಿ ನಾನು ಅಂಗಡಿಗೆ ಹೋಗಿ ಅಮ್ಮ ಚಾ ಕೊಟ್ಟು ನಾನು ಒಂದು ಸ್ವಲ್ಪ ಅಲ್ಲೇ ಚಾ ಕುಡ್ದು ಆಮೇಲೆ ಕಡೆ ಇದನ್ನು ತೊಗೊಂಬಂದೆ ರೀ. ಸ್ವಲ್ಪ ಸೊಪ್ಪು ಮೆಂತಿ, ಆಮೇಲೆ ಕಡೆ ಕೊತ್ತಂಬರಿ ಕಿರಿಕ್ ಸಾರಿ ತೊಗೊಂಡು ಬಂದ್ರಿ. ಏನು ಮಾಡಕತ್ತಿ ಅರ್ಶಿ ಅಡುಗೆ?
ಆಲೂಗಡ್ಡೆ ಪಲ್ಯ, ಅನ್ನ ಸಾರು ಮತ್ತು ಆಲೂ ಫ್ರೈ.
ಹಾಂ ಹಾಂ, ಆಲೂಗಡ್ಡೆ ಪಲ್ಯ ಅನ್ನ ಸಾರು ಮಾಡತ್ತೀಯಾ? ಹ್ಞೂ, ಆಲೂ ಫ್ರೈ ಮಾಡಾಕತ್ತೀಯಾ?
ಮತ್ತು ಆಲೂ ಫ್ರೈ ಮಾಡತ್ತೀನಿ.
ಹ್ಞೂ, ಎಣ್ಣೆದು ಭಾಳ ಮಾಡಕ್ಕೆ ಹೋಗ್ಬೇಡವ. ಹ್ಞೂ, ಇದನ್ನು ಸೋಸಿ ಕೊಡ್ತೀನಿ ಮೆಂತೆ, ಅದನ್ನ ಬಗಾರ್ಸ್ಬಿಡು ಅಂತ ಒಣ ಖಾರ ಹಾಕ್ಯಾ. ಅವಕ್ಕೆ ಬೇಕಂದ್ರೆ ಹಸಿ ಖಾರ ಹಾಕಿ ಮಾಡಿರಿ ಆಲೂಗಡ್ಡೆ ಪಲ್ಯ ಅದು. ಹಾಂ, ಈಗ ಇದನ್ನು ಮೆಂತ್ಯ ಸೊಪ್ಪು ಸೋಸ್ತೀನಿ ರೀ. ಸೋಸಿ ಆಸಿಪ ಇದನ್ನು ತೊಗೊಂಡು ಹೋಗ್ಬಾ ಇಲ್ಲಿ, ಇದನ್ನು ಜೋಳನ ಹಸ್ಮಾಟಿನಿ ಇವತ್ತು ಗಿರಣಿಗೆ. ಅಪ್ಪ ಸಣ್ಣ ಹಾಕಂತೇಳು. ಇವು ಜೋಳ ಹಸ್ಮಾಟೀನಿ ರೀ, ಓಯ್ ಅಂತ ಹೇಳಾಕತ್ತೀನಿ ರೀ ಅವಂಗೆ. ತೊಗೊಂಡೋಗ ಅವ್ನು ಹೋಗಿ ಗಿರಣಿಗೆ ಇಟ್ಟು ಬಾ.
ಎಸ್.
ಚಾ ಐತೆ ನೋಡ್ರಿ, ಸ್ವಲ್ಪ ಕುಡ್ರಿ ಚಾ, ಜಾಸ್ತಿ ಕುಡಿಬೇಕು ಏನು ಬೇಡ, ಸ್ವಲ್ಪ ಕುಡ್ರಿ.
ಹಾಂ ಅರ್ಷಿಯಾ, ಘಮ ಘಮ ವಾಸನೆ ಬರತೈತೇನ?
ಹ್ಞೂ.
ನೀನು ಮಾಡಿದಿ ಅಂತದ?
ಆಲೂಗಡ್ಡೆ ಪಲ್ಯ.
ಹೌದಾ, ತೋರಸ. ಆಲೂಗಡ್ಡೆ ಸೂಪ್ ಏನದ?
ಪಲ್ಯ ಇದು ಇನ್ನ ಕುದಿಬೇಕು.
ಈಗ ಹಾಕ್ಯೇನ?
ಭಾಳ ತಾತು ಕುದ್ದಿಲ್ಲ ಇನ್ನ ಆಲೂಗಡ್ಡೆ.
ಹ್ಞೂ ಹ್ಞೂ ಅದ ಕಡ್ಲಿ ಪಲ್ಯ ಹಜ್ಮಾ ಸ್ವಲ್ಪ ಸೂಪ್.
ಹಾಂ.
ಇವತ್ತು ಅರ್ಶಿ ಅಡುಗೆ ಮಾಡತ್ತಾಳ್ರಿ.
ಮತ್ತು ಸಾರು ರೆಡಿ ಐತಿ.
ಅರ್ಶಿ ಸಾರೇನ?
ಹ್ಞೂ.
ಚಲೋ ಆತು ಬಿಡುವ. ಬಿಸಿ ಬಿಸಿ ಸರ್ ಮುಚ್ಚ ತಣ್ಣಗೆ ತಣ್ಣಗೆ ಹಾಕತ್ ಮತ್ತದ.
ಮತ್ತು ಆಲೂ ಫ್ರೈ ಮಾಡ್ಬೇಕು.
ಆಲೂ ಫ್ರೈ. ಮಮ್ಮಿ ಎಲ್ಲ ಅಡುಗೆ ಮಾಡಾಳಕಿ.
ಮಾಡಿ ನಮ್ಮ ಹೊರ ಟೇಸ್ಟ್ ಮಾಡಿಬಿಡುವ ಒಂದು ನಾಲ್ಕು.
ಹ್ಞೂ, ಹೊಟ್ಟೆ ಒಂದು ಮಾಡೋದು ಈಗ.
ಹಾಂ ಹ್ಞೂ, ಒಂದು ಮಾಡಿ ಸೋಸಿದೆ ನೋಡು, ಮೆಂತ್ಯ ಸೊಪ್ಪು ಸೋಸಿ ಕೊಟ್ಟೀನಿ ನಿಮ್ಮ ಪಲ್ಯ ಮಾಡಕ್ಕೀಗ.
ಎಲ್ಲ ಇದು ಮಾಡಿದೆ, ಅದು ಸುಸಿದೆ.
ಮಾಡ್ಯಾ ಪಲ್ಯ ಅದನ್ನ?
ಯಾವ್ದು?
ಮೆಂತ್ಯ ಪಲ್ಯ ಮಾಡ್ಯಾನ?
ಮಾಡ್ಯಾಳ.
ಹ್ಞೂ, ನೀ ರೊಟ್ಟಿ ಮಾಡ್ಬಿಡಂಗಾರ, ಊಟ ಮಾಡೋಲ್ಲ ರೊಕ್ಕ.
ಹ್ಞೂ, ಮತ್ತೆ
ಹಾಂ, ಟಾನಿಕ್ ಅದು ತೊಗೊಳದೈತಿ. ಅದ್ರ ಕೊತ್ತಂಬರಿ ಸೋಸಿ ಇಟ್ಬಿಡ್ತೀನಿ ಬರೀವ.
ಹ್ಞೂ ಹ್ಞೂ ನಮ್ಮ ಪಪ್ಪಾಗ ಆರಾಮಿಲ್ಲ ಅಂತ ಹೇಳಿ ನಮ್ಮ ಮಮ್ಮಿ ಮುಖ ಸಣ್ಣದಾಗ್ಬಿಟ್ಟೈತ್ರಿ.
ಅವ್ರು ಆರಾಮಿದ್ರ ನಮಗೂ ಒಂಥರ ಖುಷಿ ಅನಿಸುತ್ತಲ್ಲಮ್ಮ, ಹೌದಿಲ್ಲ?
ಹ್ಞೂ, ಇಲ್ಲಿ ಬಿಡು ಮಮ್ಮಿ, ಆರಾಮ ಆಕೈತಿ.
ಅದಕ್ಕೆ ಈಗ ದುಡಿಯೋ ಗಂಡ್ಮಕ್ಳು ಆರಾಮಿಲ್ಲ ಆರಾಮಿಲ್ಲ ಅಂತ ಹೇಳಿ ಕುತ್ಕೊಂಡ್ಬಿಟ್ರ ಬೇಜಾರು ಅನಿಸ್ತೈತಿಮ್ಮ.
ಹ್ಞೂ ದವ್ವ.
ಮತ್ತು ನನಗಂತ ಕೈಕಾಲ ಆಡ್ಲಾರ್ದಂಗೆ ಆದಂಗೆ ಆಕತ್ತ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ.
ಇಲ್ಲಿ ಬಿಡ, ಒಂದ್ 3 ವಾರ ಹೇಳಾರಲ್ಲ, ಗುಳಿಗೆ ಅದಾವ ತಗೊಂಡ್ರೆ ಕಡಿಮೆ ಆಕೈತಿ.
ಹ್ಞೂ, 3 ವಾರ ಅಂದಾರ. ಈಗ ಇನ್ನೂ ಇದೈತಿ, ಈಗ ಸ್ಟಾರ್ಟಿಂಗ್ ಆಗೈತ್ರಿ, ಚಲೋ ಆಗೈತಿ ಜಲ್ದಿ ಬಂದು.
ಕಬ್ಬಿನ ಹಾಲು ಕುಡಿಬೇಕಂತ ಮಮ್ಮಿ ಎಲ್ಲಾರು ಕಮೆಂಟ್ ಮಾಡತ್ತಾರಲ್ಲ.
ಅವು ನಾ ನಿನ್ನೆ ಹೋದ್ನ, ಇವತ್ತು ನೋಡಿ ಮಳಿನ ಮಳಿ ಮಧ್ಯಾಹ್ನ ಇವತ್ತು ಹೋಗ್ಬೇಕಂತ ಹೇಳಿದ್ರೆ ಎಲ್ಲಿ ಸಿಗತ್ತೆ ಏನದಾವು ಅಲ್ಲಿ ನಾವು ಹೋಗಲ್ಲೇ, ನಾವು ಕುಡ್ಕುಡ್ದು ಎಲ್ಲಿ ಬಂದಿ ನೋಡು, ಅಲ್ಲಿ ಹೋಗಿವಿ. ಇಲ್ಲ ಇಲ್ಲ ನಿನ್ನೆ ಅದಕ್ಕೆ ಹೋಗೋಕ್ಕಾಗಲಿಲ್ಲ ಇವತ್ತನ. ನಾಳೆ ನೋಡ್ತೀನಿ, ನಾಳೆ
ಹಾ ಹಾ
ನಾಳೆ ಶನಿವಾರ ಸಂಜೆ ಸಿಗ್ತೈತಿ.
ಶನಿವಾರ ಸಂತ್ಯಾಗ. ನಾಳೆ ಶನಿವಾರ ಸಂತೆ ಸಿಗತ್ತಂತ ನೋಡ್ತೀನಿ. ಹೋಗಿತ್ತಂದ್ರೆ ತೊಗೊಂಬರ್ತೀನಿ, ಹೌದಿಲ್ಲ?
ತಗೊಂಡ್ ಬಾ.
ಏನಾತ ಸಿಪ?
ಏನಿಲ್ಲ, ಅದು ಚಿಪ್ಸ್ ಮಾಡ್ಯಾಳಕಿ.
ಅದಕ್ಕೆ ಹೇಳಕತ್ತೇನ ಆಕಿಗೆ ದಿನಾ ನಿಂತದ್ ಮಾಡ್ಕೊಡುವ ಅಂತಂದು.
ಹಾ.
ಶಾನ್ಯಪ್ಪ ನೀನು. ಚಿಪ್ಸನ್ ಮಾಡ್ಯಾ ಮತ್ತೆ ಇದನ್ನ ಮಾಡ್ಯಾನ ಆಕಿ ಚಿಪ್ಸ್ ಕರ್ದಿದ್ ಚಿಪ್ಸ್ನ. ಚಲೋ ಮಾಡ್ಯಾಳು.
ಕರ್ದೆ ಚಿಪ್ಸ್ ಮಾಡ್ಯಾಳ.
ಕುರುಕುರು ಅನ್ನಂಗೆ ಆಗ್ಯಾವ ಇಲ್ಲಿ ಇವು. ಅಯ್ಯ ಕುರುಕುರು ಅನ್ನಂಗೆ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ.
ಹಾ.
ತಿಂತೀನಿ ತಗೋಪ ನಾನು.
ಹ್ಮ್.
ಮಸ್ತ್ ಆಗ್ಯಾವ ಶಿಯ.
ಚಲೋ ಆಗ್ಯಾವ. ಅಂದ್ರೆ ನಾಳಿನ ತನ ಮಾಡಲ್ಲ.
ಚಲೋ. ಹಾಂ
ನಾಳಿನ ತನ ಮಾಡಲ್ಲ ಅಡಿಗೆ.
ಮಾಡಲ್ಲ ಯಾಕ?
ಸಾಕಾತು.
ಸಾಕಾತ ಈಗ ಹೊಟ್ಟೆ ತುಂಬ್ತಾನ?
ನಾ ತಿಂದೆ ಇಲ್ಲ ಇನ್ನು.
ತಿಂದೇ ಇಲ್ಲ ಅಂತ್ರಿ ಇನ್ನು.
ಮಾಡೋದ್ರೊಳಗ ಅರ್ಧ ಟೈಮ್.
ಹೆಂಗೈತೆ? ಚಲೋ ಆಗ್ಯಾವ ಹರೀಶ್? ಚಲೋ ಆಗ್ಯಾವ? ಚಲೋ ಆಗೈತೆ ಪಲ್ಯ ಅದು.
ಹ್ಮ್.
ಉಣಪ್ಪ. ಅವನ ಸಂಬಂಧ ಮಾಡೋದ್ರ ಆಲೂಗಡ್ಡೆ ಪಲ್ಯ, ಕಾಳಿನ ಪಲ್ಯ ಅದ ಅಂತ ಹೇಳಿ. ಅದು ನಮ್ಮ ಮನೇನ ರೊಟ್ಟಿ ಮಾಡೋದ ಕರಿಲ್ಲ ನಾ ಹಬ್ಬಾಗ ಉಣಲ್ರ ಬಿಸಿ ರೊಟ್ಟಿ ಕೊಂತಾರ ಇನ್ನೂ ಇಲ್ಲನ?
ಅದು ಇನ್ನ ಆಗಿಲ್ಲ.
ಏನು ಮಾಡೇ ಇಲ್ರಿ ಈಕಿ. ಆದ್ ಬಂತಾಳ ತಡಿ. ಇದು ಜೋರಿಡ ಗ್ಯಾಸ್ ಅದನ್ನ ಸ್ವಲ್ಪ ಗ್ಯಾಸ್ ಜೋರಿಟ್ನಿ ಅಂದ್ರೆ ಬರ ಬರ ಬರ್ತಾವೆ. ಈಗ ಹಾಕಿ ಇಟ್ಟಿ ನಿನ್ನ ಈಗ ಹಾಕಿಬಿಟ್ಟು ಅದನ್ನ, ಹೌದಿಲ್ಲ?
ಹ್ಮ್.
ಮತ್ತು ಸ್ವಲ್ಪ ಹೊತ್ತು ಕಾಯಿ ತಡಿ ಅದು. ಮತ್ತು ಫ್ರೆಂಡ್ಸ, ನಾನು ಬಿಟ್ಟಂಥ ವಿಡಿಯೋ ಅಂದರೆ ನಮ್ಮ ಮನೆಯವ್ರಿಗೆ ಕಣ್ಣು ಹಳದಿ ಆಗಿದ್ದು ಹೋಗಿ ತೋರಿಸ್ಕೊಂಬಂದಿರಿ. ಸ್ವಲ್ಪ ಕಾಮ್ನೆಸ್ ಆಗೈತಿ, ಆಲ್ರೆಡಿ ಬಂದಿದ್ದು ಚಲೋ ಆಯ್ತು ಅಂತಂದು ಡಾಕ್ಟ್ರ್ ಗುಳ್ಗೆ ಕೊಟ್ರು ಅಂತೆಲ್ಲ ಹೇಳ್ಕೊಂಡಿರಿ ನಿಮ್ಮ ಎದುರಿಗೆ. ಹೇಳ್ಕೊಂಡಿದ್ದು ಚಲೋನ ಆಯ್ತು. ಯಾಕಂತ ಹೇಳಿದ್ರೆ ನನಗೆಲ್ಲ ರೀತಿಯಿಂದ ನೀವು ತಿಳಿ ಹೇಳಿದ್ರಿ. ಕಬ್ಬಿನ ಹಾಲು ಕೊಡ್ರಿ ಅಂತ ಹೇಳಿದ್ರಿ. ಮತ್ತು ಇನ್ನೊಂದು ಏನೋ ಸೊಪ್ಪು ಬರುತ್ತೆ ಅಂತ ಹೇಳಿದ್ರು. ಆದರೆ ಅದು ಯಾವ ಸೊಪ್ಪು ಅಂತ ನನಗೆ ಗೊತ್ತಾಗಲಿಲ್ಲ ರೀ. ಇಲ್ಲಿ ಸಿಗುವಂಥದ್ದು ಇತ್ತಂದ್ರೆ ಅದನ್ನು ಕೊಡ್ತೀನಿ. ಆಮೇಲೆ ಕಡೆ ಕಬ್ಬಿನ ಹಾಲು ನಾರ್ಮಲ್ ಅಂದ್ರೆ ಇದು ಹಾಕ್ಲಾರ್ದಂಗೆ, ಐಸ್ ಹಾಕ್ಲಾರ್ದಂಗೆ ಕುಡಿಸ್ರಿ ಅಂತ ಹೇಳಿದ್ರಿ ಫ್ರೆಂಡ್ಸ. ಮತ್ತು ಬಳ್ಳಿ ಹಾಕ್ತಾರೆ ನೋಡ್ರಿ ಅಂತ ಹೇಳಿದ್ರಿ. ಫ್ರೂಟ್ಸ್ ಎಲ್ಲ ಕೊಡ್ರಿ ಅಂತ ಹೇಳಿದ್ರಿ. ಎಣ್ಣೆದೆಲ್ಲ ಕೊಡಬೇಡ್ರಿ ಅಂತ ಹೇಳಿದ್ರಿ. ತುಂಬ ಅಂದ್ರೆ ತುಂಬಾ thanks friends ನಿಮಗೆಲ್ಲರಿಗೂ. ಯಾಕಂತ ಹೇಳಿದ್ರೆ ಹೇಳಿಕೊಟ್ರಲ್ಲ ನನಗೆ, ಇಂಥದ ಕೊಡ್ರಿ, ಇಂಥದ್ದು ಕಾಯಿಲೆಗೆ ಇಂಥದ ಕೊಡಬೇಕು ಅಂತ ಎಲ್ಲರೂ ನನಗೆ ಕಮೆಂಟ್ ಮಾಡಿ ಹೇಳಿದ್ರಿ. ಎಲ್ಲರಿಗೂ thank you so much ರೀ ಫ್ರೆಂಡ್ಸ. ಮತ್ತು ನಿನ್ನೆನೂ ಹೋಗಿದ್ವಿ ನಾವು, ಆದರೆ ಅದು ಸಿಗಲಿಲ್ಲ ರೀ, ಅಲ್ಲಿನೂ ಸಿಗಲಿಲ್ಲ. ಎಲ್ಲಿ ಬೇಕು ಅಲ್ಲೇ ಅಡ್ಡಾಡಿ ಬಂದಿವಿ ನಾವು ಕಬ್ಬಿನ ಹಾಲಿಗೆ. ಇದು ಸ್ವಲ್ಪ ತಂಪು ಇದ್ದದಕ್ಕೈತೋ ಏನಾಯ್ತೋ ಹಚ್ಚಿಲ್ಲ ರೀ, ಹಚ್ಚಿಲ್ಲ. ಇವತ್ತು ನೋಡ್ತೀನಿ ರೀ, ಇವತ್ತೇನಾದರೂ ಇತ್ತು ಅಂತ ಹೇಳಿದ್ರೆ ಕರ್ಕೊಂಡು ಹೋಗಿ ಕುಡಿಸ್ಕೊಂಡು ಬರ್ತೀನಿ ರೀ. ಇಲ್ಲ ಯಾರ ಹೊಂಟ್ನಂದ್ರೆ ತೊಗೊಂಬಂದು ಕೊಟ್ರೆ ಕೊಡ್ರಿಪ್ಪ ಅಂತಂದ್ರೆ ಹೇಳ್ತೀನಿ ರೀ. ನಾರ್ಮಲ್ ಇದು ತೊಗೊಂಬರ್ರಿ ಅಂತಂದು, ಐಸ್ ಹಾಕಿಸ್ಬೇಡ್ರಿ ಅಂತಂದು ಹೇಳಿರಿ.
ಇಲ್ಲಂತ ಉಣಕಲ್ ಒಳಗಂತ ಹಚ್ಚೇ ಇಲ್ರಿ. ಸ್ವಲ್ಪ ಬ್ಯಾಸ್ಗೆ ಇತ್ತಂದ್ರೆ ಇದು ಸಿಗ್ತಿತ್ತೇನು ರೀ. ಇವಾಗ ಫುಲ್ಲು ತಂಪಾಗ್ಬಿಟ್ಟೈತಲ್ರಿ, ಮಳಿನ ಮಳೆ. ನೋಡ್ರಿ ನಮ್ಮ ಕಡೆ ಆಲ್ಲೆ ಮತ್ತೆ ಮಳೆ ಬರಾಕತ್ತೈತ್ರಿ. ಇವಾಗ ಮಳೆ ಏನು ತಪ್ಪವಲ್ತ್ರಿ, ಮತ್ತೆ ಈಗ ಬೇರೆ ಮಳೆ ಕೊಡ್ತಂತ್ರಿ. ಮಳೆ ಹತ್ತೇ ಬಿಟ್ಟೈತ್ರಿ ಈಗ.